ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ ಸವಿ ನೆನಪು ಮಹೇಶ್ ಯೂಟ್ಯೂಬ್ ಚಾನಲ್ನ. ನಾನಿವತ್ತು ಬಂದಿದ್ದೇನೆ ತಾವರ್ಗೇರಿಗೆ. ಯಾಕಪ್ಪ ಅಂತಂದರೆ ಮದುವೆ ಫೋಟೋಶೂಟ್ ಮಾಡೋಕ್ಕೆ. ಇವತ್ತಿನ ದಿನ ಇಲ್ಲಿ ಜಾತ್ರಾ ಮಹೋತ್ಸವವಿದ್ದು ಸಾಮೂಹಿಕ ವಿವಾಹಗಳು ಸಹ ಜರುಗಲಿವೆ. ಹಾಗೆಯೇ ಅನ್ನಪ್ರಸಾದನೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಜರುಗಲಿದೆ. ನಾನು ಬರೀ ಫೋಟೋ ತೆಗೆಯೋದಿಲ್ಲ, ನೆನಪುಗಳನ್ನು ಫ್ರೇಮ್ ಮಾಡ್ತೀನಿ. ಒಂದು ಕ್ಲಿಕ್ ಸಾಕು, ಆ ಕ್ಷಣ ಜೀವನ ಪೂರ್ತಿ ಉಳಿಯುತ್ತೆ. ಪೋಸ್ ಕೊಡಬೇಡ, ನ್ಯಾಚುರಲ್ ಆಗಿರು. ನಿನ್ನ ಆ ಕಿರುನಗುವೇ ಬೆಸ್ಟ್ ಫಿಲ್ಟರ್. ಕ್ಯಾಮರಾ ನನ್ನ ಕೈಯಲ್ಲಿದೆ, ಆದರೆ ಕತೆ ನಿಮ್ಮ ಕಣ್ಣಲ್ಲಿದೆ. ಆದಷ್ಟು ನಿಮ್ಮ ಪ್ರೀತಿಯನ್ನು ಫೋಟೋದಲ್ಲಿ ಅಲ್ಲ, ಫೀಲಿಂಗ್ಸ್ನಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ಇವತ್ತು ಕ್ಲಿಕ್ ಮಾಡಿದ ಫೋಟೋ ನಾಳೆಯ ದಿನ ನಿಮ್ಮ ಸವಿನೆನಪುಗಳು. ನವದಂಪತಿಗಳಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಶುಭಾಶಯಗಳು. ನಿಮ್ಮಿಬ್ಬರ ಜೀವನದಲ್ಲಿ ಪ್ರೀತಿ, ನಗು, ನಂಬಿಕೆ ಮತ್ತು ಸಂತೋಷ ಸದಾಕಾಲ ತುಂಬಿರಲಿ. ಒಬ್ಬರನ್ನೊಬ್ಬರು ಅರಿತು ಗೌರವಿಸುತ್ತಾ, ಅರ್ಥ ಮಾಡಿಕೊಂಡು ಜೀವನದ ಪ್ರತಿಯೊಂದು ಹಂತವನ್ನು ಸುಂದರವಾಗಿ ಸಾಗಲಿ ನಿಮ್ಮಯ ಈ ಬದುಕಿನ ಪಯಣ, ನಿಮ್ಮಯ ಈ ಹೊಸ ಜೀವನದ ಪಯಣ. ನಿಮ್ಮ ಹೊಸ ಜೀವನಕ್ಕೆ ದೇವರ ಆಶೀರ್ವಾದ ಸದಾಕಾಲ ನಿಮಗೆ ಇರಲಿ. ನಿಮ್ಮಿಬ್ಬರ ಬಾಳು ಸುಖ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿರಲಿ ಎಂದು ನಾನು ಮುಕ್ತ ಮನಸ್ಸಿನಿಂದ ಹಾರೈಸುತ್ತೇನೆ.
So beautiful, so elegant, just looking like a wow.
ಪರಮಪೂಜ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಶಶಿಧರ್ ಮಹಾಸ್ವಾಮಿ ಇವರ ಕೃಪಾಶೀರ್ವಾದದ ಮೇರೆಗೆ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು, ಶ್ರೀ ಚಂದ್ರಶೇಖರ್ ಸ್ವಾಮಿ ಮುದೇನೂರ್ ಇವರ ನೇತೃತ್ವದಲ್ಲಿ ಇಂದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ. ಅನೇಕ ಭಕ್ತಾದಿಗಳ ಜನ ಸಾಗರವೇ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಜನ ಸಾಗರವೇ ಹರಿದು ಬಂದಿತ್ತು ಎನ್ನುವುದೇ ನಿಜಾಂಶ.